ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ದೇಶದಲ್ಲಿ ಸನಾತನ ಬೋರ್ಡ್ ಜಾರಿಗೆ ಬರಬೇಕು, ದೇವಾಲಯಗಳು ಸರ್ಕಾರದ ಕಪಿಮುಷ್ಟಿಯಲ್ಲಿದ್ದು ಭಕ್ತರ ಕಾಣಿಕೆ ಸದ್ವಿನಿಯೋಗ ಆಗುತ್ತಿಲ್ಲ ಅಂತ ಉಡುಪಿಯ ಪೇಶಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಗಳು ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೇವಾಲಯಗಳು ಸರ್ಕಾರದ ಕಪಿಮುಷ್ಟಿಯಲ್ಲಿವೆ, ಜೀರ್ಣೋದ್ಧಾರ ಇಲ್ಲ, ಪರಿಚಾರಕ್ಕೆ ವರ್ಗಕ್ಕೆ ಸೂಕ್ತ ಸಂಭಾವನೆ ಇಲ್ಲ, ಭಕ್ತರ ಕಾಣಿಕೆ ಸದ್ವಿನಿಯೋಗ ಆಗುತ್ತಿಲ್ಲ, ದೇಗುಲದ ಸಂಪತ್ತಿನಿಂದ ಊರಿಗೆ ಶಿಕ್ಷಣ ಆಗಬೇಕು, ಊರಿನ ಜನರ ವೈದ್ಯಕೀಯಕ್ಕೆ ಹಣ ಬಳಕೆ ಆಗಬೇಕು ಅಂತ ಅವರು ಸಲಹೆಯನ್ನು ಕೊಟ್ಟಿದ್ರು. ಅಯೋಧ್ಯೆಯಲ್ಲಿ ಮುಂದಿನ ಒಂದೂವರೆ ವರ್ಷದಲ್ಲಿ ಕಾಮಗಾರಿಗಳೆಲ್ಲವೂ ಪೂರ್ಣವಾಗಲಿದೆ. ಅಯೋಧ್ಯೆಯಲ್ಲಿ ಭಕ್ತರ ದರ್ಶನಕ್ಕೆ ಸುಲಲಿತ ವ್ಯವಸ್ಥೆ ಇದೆ. ತಿರುಪತಿಯಂತೆ ಬದಲಾಯಿಸಿದರೆ ವ್ಯವಸ್ಥೆ ಸಂಕೋಚ ಮಾಡಿದಂತಾಗುತ್ತೆ. ಕುಂಭಮೇಳಕ್ಕೆ ತೆರಳುವವರು ತಾಳ್ಮೆಯಿಂದ ವರ್ತಿಸಿ ಅಪಾಯಕ್ಕೊಳಗಾಗಬೇಡಿ ಅಂತ ಅವರು ಇವತ್ತು ಕಿವಿ ಮಾತನ್ನ ಹೇಳಿದ್ದಾರೆ. ಪ್ರಯಾಗ್ರಾಜ್ನಲ್ಲಿರುವಂತಹ ಮಹಾಕುಂಭಮೇಳ ಕೆಲ ಅನಾನುಕೂಲತೆ ಆಗಿದೆ ಎಂಬ ಮಾಹಿತಿ ಇದೆ. ಮುಂದಿನ ಎಲ್ಲ ಉತ್ಸವಗಳು ಸಂಗವಾಗಿ ನಡೆಯಲಿವೆ. ಪ್ರಯಾಗ್ರಾಜ್ನಲ್ಲಿ ಅಭೂತಪೂರ್ವ ವ್ಯವಸ್ಥೆ ಇದೆ, ಯಾವುದೇ ಅನಾನುಕೂಲಗಳು ಆಗದಂತೆ ಇದು ಮಾಡ್ತಾರೆ ಅಂತ ಹೇಳಿದ್ರು. ಇನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರ ಏನು ಕುಂಭದ ಬಗ್ಗೆ ಮತ್ತು ಅಲ್ಲಿ ಹೋಗಿ ಪವಿತ್ರ ಸ್ನಾನ ಮಾಡುವವರ ಬಗ್ಗೆ ಏನು ಅವಹೇಳನಕಾರಿ ವಿಚಾರವಾಗಿ ಮಾತನಾಡಿದ್ರು. ಯಾರು ಕೂಡ ಬಹುಮತವನ್ನ ಕಡೆಗಣಿಸಬೇಡಿ. ಖರ್ಗೆ ಅವರ ಹೇಳಿಕೆ ಅವರ ಆಶಯವನ್ನ ತೆರೆದಿಟ್ಟಿದೆ. ಬಹುಮತದ ಎಲ್ಲ ಭಾವನೆಯನ್ನ ನಾವು ಗೌರವಿಸಬೇಕು, ಯಾರನ್ನ ನೋಯಿಸಬಾರ್ದು. ಇಂಥ ಹೇಳಿಕೆ ನಿಮ್ಮ ಘನತೆಗೆ ತಕ್ಕದ ತಕ್ಕದಾದದ್ದು ಅಲ್ಲ. ನಾವು ಯಾವುದೇ ಪ್ರತಿಕ್ರಿಯೆ ಕೊಡಲ್ಲ. ಖರ್ಗೆ ಅವ್ರದ್ದು ಬಾಲಿಶ್ ಹೇಳಿಕೆ. ಕುಂಭಮೇಳದಲ್ಲಿ ಮಿಂದ ಮಂದಿ ಮೂರ್ಖರ, ಕುಂಭಕ್ಕೆ ಬಂದ ಎಲ್ಲರನ್ನ ಖರ್ಗೆ ಅವರು ಮೂರ್ಖರೆಂದು ಹೇಳಿದ ಹಾಗೆ ಆಯ್ತು. ದೇಶ ವಿದೇಶದಿಂದ ಜನ ಬರ್ತಿದ್ದಾರೆ. ರಾಜಕೀಯ ಪಕ್ಷಗಳು ಎಲ್ಲರೂ ಮತಭೇದವನ್ನ ಮರೆತು ಯಶಸ್ವಿಗೆ ಕೈ ಜೋಡಿಸಬೇಕು. ಏಕ ಮನಸ್ಸಿನಿಂದ ಒಮ್ಮನಸ್ಸಿನಿಂದ ಎಲ್ಲರೂ ವರ್ತನೆ ಮಾಡಬೇಕು ಅಂತ ಪೇಶ್ವರ ಶ್ರೀಗಳು ಇವತ್ತು ಹೇಳಿರುವಂಥದ್ದು. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ನೀಡಿರುವಂತಹ ಹೇಳಿಕೆಯನ್ನ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಒಂದ್ಸಲ ಗಂಭೀರವಾಗಿ ಆ ಒಂದು ಹೇಳಿಕೆಯನ್ನ ತೆಗೆದುಕೊಳ್ಬೇಕು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸ್ಥಾನಮಾನದಲ್ಲಿದ್ದಂತ ಎಷ್ಟೋ ನನ್ನ ಸ್ನೇಹಿತರು ಕೂಡ ಕುಂಭಮೇಳಕ್ಕೆ ಹೋಗಿದ್ದಾರೆ. ಕುಂಭಮೇಳದಲ್ಲಿ ಹೋಗಿ ತಮ್ಮ ಆಚರಣೆ ನಂಬಿಕೆಗಳಿಗೆ ವಿರುದ್ಧವಾಗಿ ಮಾತನಾಡಿದಂತ ಖರ್ಗೆ ಅವರ ಬಗ್ಗೆ ಆ ಕಾರ್ಯಕರ್ತರು ಏನ್ ಹೇಳ್ತಾರೆ, ಆ ಕಾರ್ಯಕರ್ತರು ಏನು ರಿಯಾಕ್ಷನ್ ಇರುತ್ತೆ. ಅವರು ಒಂದು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಕಾರ್ಯಕರ್ತರು ಕೂಡ ಆ ಕುಂಭಕ್ಕೆ ಹೋಗಿರ್ತಾರೆ. ಆದ್ರೆ ಆ ಕಾರ್ಯಕರ್ತರನ್ನು ಕೂಡ ಮೂರ್ಖರು ಅಂದ ರೀತಿ ಆಯ್ತು. ಹಾಗಾದ್ರೆ ಅವರು ಕಾಂಗ್ರೆಸ್ನಲ್ಲಿದ್ದಂಥವ್ರು, ಕಾಂಗ್ರೆಸ್ಗೆ ಬೆಂಬಲ ಮಾಡುವಂಥವ್ರು ಎಲ್ಲರೂ ಮೂರ್ಖರಾದ್ರು. ಹಾಗಾದ್ರೆ ಇದು ಏನು ನಮಗೂ ಕೂಡ ಅರ್ಥ ಆಗ್ತಾ ಇಲ್ಲ ಖರ್ಗೆ ಅವರ ಹೇಳಿಕೆ ಏನು ಅನ್ನೋದು. ಯಾಕಂದ್ರೆ ಏನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿಕೆಯನ್ನ ಕುಂಭದಲ್ಲಿ ಮಿಂದೆದ್ರೆ ಬಡತನ ದೂರ ಆಗುತ್ತಾ, ನೌಕರಿ ಸಿಗುತ್ತಾ, ಹಿಂಗೆಲ್ಲ ಹೇಳಿದ್ರು. ಆದ್ರೆ ಅವತ್ತಿನ ದಿನವೇ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸ್ಥಾನಮಾನ, ಒಂದು ಪದವಿ ಹೊಂದಿದಂತಹ ನನ್ನ ಎಷ್ಟೋ ಸ್ನೇಹಿತರು, ಮೂರರಿಂದ ನಾಲ್ಕು ಸ್ನೇಹಿತರು ಕುಂಭಮೇಳಕ್ಕೆ ಹೋಗ್ತಾರೆ, ಪ್ರಯಾಗ್ರಾಜ್ಗೆ ಹೋಗ್ತಾರೆ. ಅಲ್ಲಿಯೂ ಕೂಡ ಅವ್ರು ಸ್ನಾನ ಮಾಡಿ ಸ್ನಾ ನೀರಿನಲ್ಲಿ ಮಿಂದೆದ್ದು ಬರ್ತಾರೆ, ಗಂಗೆಯಲ್ಲಿ ಮಿಂದೆದ್ದು ಬರ್ತಾರೆ. ಯಾಕಂದ್ರೆ ಅವರ ನಂಬಿಕೆ, ಅವರ ಆಚರಣೆ. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಸಮುದಾಯದವರ ನಂಬಿಕೆ, ಒಂದು ಸಮುದಾಯದವರ ಆಚರಣೆಯನ್ನ ಅವಹೇಳನ ಮಾಡ್ತಾರೆ. ಅಲ್ಲಿ ಕುಂಭಕ್ಕೆ ಬರ್ತಿರೋರು ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್, ಆಮ್ ಆದ್ಮಿ ಅಂತ ಯಾರು ಹೇಳಿ ಬರ್ತಾ ಇಲ್ಲ. ಅವರ ಧರ್ಮದ ನಂಬಿಕೆ, ಅವರ ಧರ್ಮದ ಆಚರಣೆಯನ್ನ ಮಾಡ್ಲಿಕ್ಕೆ ಬರ್ತಿದ್ದಾರೆ. ಆದ್ರೆ ನಿಮ್ಮ ಕಾಂಗ್ರೆಸ್ ಪಕ್ಷದ ಎಷ್ಟೋ ಘಟಾನುಘಟಿ ನಾಯಕರು ಕೂಡ ಅಲ್ಲಿ ಹೋಗ್ತಾ ಇದ್ದಾರೆ. ಅವರಿಗೂ ಕೂಡ ನೀವು ಮೂರ್ಖರಂತೀರ. ಹಾಗಾದ್ರೆ ಏನ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೇಳಿಕೆ, ಅವರೇ ಸ್ಪಷ್ಟನೆಯನ್ನ ನೀಡಬೇಕು.